ಮೇಡಮ್, ಹುಲಿಗಳ ರಕ್ಷಣೆಗೆ ಅಂತ ಪಣ ಕೊಟ್ಟು ನಿಂತಿದ್ದೀರಾ ಅಂತ ಹೇಳ್ಬೋದು. ಯಾಕೆ ನೀವು ಮಾಲ್ನೇ ಆಯ್ಕೆ ಮಾಡ್ಕೊಂಡು ನೀವು ಇವತ್ತು ಈ ಕಾರ್ಯಕ್ರಮನ ಆರ್ಗನೈಸ್ ಮಾಡಿದೀರಾ?
ಸೊ ಇವಾಗ ಜುಲೈ 29 ಬಂದು ವರ್ಲ್ಡ್ tiger ಡೇ. ಅದು ಪ್ರತಿ ವರ್ಷ ಆಗೋ ಒಂದು, ಅದಕ್ಕೆ ಆ ಅನಿಮಲ್ಗೆ ಅಂತ ಒಂದು ಮುಡುಪಿಟ್ಟಿರೋದು ದಿನ ಅಂತ ಹೇಳ್ಬೋದು. 2 ದಿವಸ ಮುಂಚೆ ಮಾಡಿದ್ವಿ. ಏನಕ್ಕೆ ಅಂದ್ರೆ ಮಾಲ್ ಅಲ್ಲಿ ಮಾಡಿದ್ವಿ, ಸ್ವಲ್ಪ ಜನ ಬರ್ತಾರೆ. ನಮ್ಮ ಉದ್ದೇಶ ಎಷ್ಟು ಜನಕ್ಕಾದ್ರೆ ಈ ಸಂದೇಶನ ತಗೊಂಡ್ ಹೋಗ್ಬೇಕು, ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ನಮ್ಗೆ ಗೋಪಾಲನ್ ಮಾಲ್ ನವರು ನಾವು ಈ ತರ ಒಂದ್ ಕಾನ್ಸೆಪ್ಟ್ ಮಾಡ್ಬೇಕು ಅಂತ ಇದೀವಿ ಅಂದ್ರೆ, ಆಯ್ತು ಬನ್ನಿ, ನಾವು ವೆನ್ಯೂ ಪಾರ್ಟ್ನರ್ ಆಗಿ ಬರ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ಇಲ್ಲಿ ಎಷ್ಟು ಜನಕ್ಕೆ ಇಂಟ್ರಾಕ್ಷನ್ ಮಾಡಿದ್ವಿ, ಎಲ್ಲ ಅವ್ರಿಗೂ ಖುಷಿ ಆಯ್ತು. ಸೊ that is why ನಾವು ಇಲ್ಲೇ ಮಾಡೋಣ ಅಂತ ಅನ್ಕೊಂಡ್ವಿ ಅಷ್ಟೇ.
ಇಲ್ಲೇ ಮಾಡಿದ್ರಲ್ಲ, ಜನಗಳ ರೆಸ್ಪಾನ್ಸ್ ಹೇಗಿತ್ತು ಅಂತ?
ಚೆನ್ನಾಗೇ ಇತ್ತು. I think ಇವರೊಬ್ರು ಬಂದು ಕ್ವಿಜ್ ಆರ್ಗನೈಸ್ ಮಾಡಿದ್ರು. ಸೊ ಅವ್ರನ್ನ ಕೇಳಿ, ಚೆನ್ನಾಗಿ ಇತ್ತು ಅಂತ. ನನ್ಗೆ ಅದು ತುಂಬಾನೇ ರೆಸ್ಪಾನ್ಸ್ ಬಂತು ಅಂತ ಅನ್ಸುತ್ತೆ. ನಾವ್ ಅನ್ಕೊಂಡಿದ್ದ ಉದ್ದೇಶ ಮೀಟ್ ಆಗಿದೆ, purpose has been met, ನಮ್ ಗೋಲ್ ಅಚೀವ್ ಆಗಿದೆ. ಸ್ವಲ್ಪ ಅಂದ್ರೆ ಇದು it's one drop in the ocean ಅಂತ ಹೇಳ್ಬಹುದು. ಇನ್ನು ತುಂಬಾ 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 ಅಚೀವ್ ಮಾಡೋದಿದೆ.
ಇವತ್ತು ಹುಲಿಗಳ ಸಂರಕ್ಷಣೆಗಾಗಿ ಮತ್ತು ಮಾಲ್ ನಲ್ಲಿ ಆರ್ಗನೈಸ್ ಮಾಡಿದೀರಾ ಕಾರ್ಯಕ್ರಮನ, ಏನ್ ಉದ್ದೇಶ ಇಟ್ಕೊಂಡು ಆರ್ಗನೈಸ್ ಮಾಡಿದೀರಾ ಅಂತ?
ಮ್ಯಾಮ್, ಇಲ್ಲಿ ಆಕ್ಚುಲಿ tiger ಸೇವ್ ಮಾಡೋದು ಯಾರಿಗೂ ಅಷ್ಟ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಅದ್ರದ್ದು ಯಾವತ್ತು day, like International Tiger Day. So ಇದು ಜನಕ್ಕೆ ಅವೇರ್ನೆಸ್ ಮೂಡ್ಬೇಕು. ಸೊ ಅದಕ್ಕೋಸ್ಕರ ಈ ಇವೆಂಟ್ ನ ನಾವು ಆರ್ಗನೈಸ್ ಮಾಡಿದ್ದು. ಸೊ ಇಲ್ಲಿ ಬಂದು ನಾವು ಇವತ್ತು ಗೋಪಾಲನ್ ಮಾಲ್ ಅಲ್ಲಿ ಮಾಡಿದೀವಿ. ವೀಕೆಂಡ್ ಆಗಿರೋದ್ರಿಂದ ಎಲ್ಲ ಫ್ಯಾಮಿಲಿ ಮಕ್ಕಳು ಸಮೇತ ಬರ್ತಾರೆ. ಸೊ ಮಕ್ಳಿಗೂ ಸಹ ಮತ್ತೆ ಎಲ್ಡರ್ಸ್ಗೂ ಸಹ ಅದ್ರ ಅರಿವಿರ್ಬೇಕು, ಯಾಕೆ ನಾವು ಸೇವ್ ಮಾಡ್ಬೇಕು, ಹೇಗ್ ಸೇವ್ ಮಾಡ್ಬೋದು, ಹೇಗ್ ಮಾಡಬಹುದು, ಮತ್ತೆ ಕ್ವಾಲಿಟೀಸ್ ಆಫ್ tigers ಏನು, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇರ್ಬೇಕು. ಸ್ಕೂಲಲ್ಲಿ ನಾವು ಬರೀ ನ್ಯಾಷನಲ್ animal ಅಂತ ಅನ್ಕೊಳ್ತೀವಿ tiger, ಬಟ್ ಅದ್ ಎಷ್ಟಿದೆ ಪಾಪ್ಯುಲೇಷನ್, ಯಾವ್ಯಾವ ಸ್ಟೇಟ್ ಅಲ್ಲಿ ಏನೇನಿದೆ, ಅದ್ರ ಬಗ್ಗೆ ಜನಕ್ಕೆ ಮಾಹಿತಿ ಇರ್ಬೇಕು. ಇನ್ ಕೇಸ್ ಮಕ್ಳು ಗೊತ್ತಾಗಿಲ್ಲ ಅಂದ್ರೆ ದೊಡ್ಡವ್ರು ಅದನ್ನ ಅವ್ರಿಗೆ ಹೇಳ್ಬೋದು, ಇಲ್ಲ ದೊಡ್ಡವ್ರಿಗೆ ಗೊತ್ತಾಗಿಲ್ಲ ಅಂದ್ರೆ ಅದನ್ನ ನೋಡಿ ಮಾಡ್ಬೋದು ಅಂತ. ಸೊ ನಾವು ಆ ಉದ್ದೇಶದಿಂದ ಆಕ್ಟಿವಿಟೀಸ್ ನೆಲ್ಲ ಕಂಡಕ್ಟ್ ಮಾಡಿದ್ವಿ. ಲೈಕ್ ಕ್ವಿಜ್ ಎಲ್ಲ ಇತ್ತು, ಹೋಸ್ಟ್ ಮಾಡಿ ಅವ್ರಿಗೆ ಗುಡ್ಡೀಸ್ ಎಲ್ಲ ಕೊಡೋದನ್ನ. ಹಾಗೆ ಫೇಸ್ ಪೇಂಟಿಂಗ್ ಇತ್ತು ಅಟ್ರಾಕ್ಟ್ ಮಾಡಕ್ಕೆ ಮಕ್ಳಿಗೆ. ಸೊ ಪೇರೆಂಟ್ಸ್ ಅಲ್ಲಿ ಬಂದು ನಿಂತ್ಕೊಂಡು ಏನು ಇದು ಎತ್ತವ ಕೇಳಿದಾಗ ನಾವ್ ಪೇಂಟಿಂಗ್ ಮಾಡಿ ಅವ್ರು ಯಾವ್ದಾವ್ದು ಇಷ್ಟನೋ, ಸೊ ಎಲ್ಲರಿಗೂ ಒಂದು ಎಂಜಾಯಬಲ್ ಸಂಡೇ ಆಗಿ with information sharing content.
ಇದು animal ಹಾಳಾಗ್ತಿದ್ಯಲ್ವಾ ಹುಲಿಗಳು, ಅದನ್ನ ಯಾವ ರೀತಿ ಸಂರಕ್ಷಣೆ ಮಾಡ್ಬೋದು ಅಂತ ಸರ್ಕಾರಕ್ಕೆ ನೀವು ಮಾಹಿತಿ ಕೊಡ್ಬೋದು ಆರ್ಗನೈಸರ್ ಆಗಿ ಅಂತ?
ಫಸ್ಟ್ ಇರೋದು ಕಾಡ್ ಇದ್ರೆ ಎಲ್ಲ ಪ್ರಾಣಿಗಳಿರುತ್ತೆ. ಕಾಡ್ನ ನಾವು ನಾಶ ಮಾಡ್ತಿದೀವಿ. ಸಿಟಿಲಿರೋ ಕಾಡ್ನು ನಮ್ ಗಾಳಿಗಂತಾನು ಇರ್ಬೇಕು ಅಂದ್ರೂ ಅದನ್ನು ಇಲ್ಲ. ಇವಾಗ ಯೂನಿವರ್ಸಿಟಿ, ಬ್ಯಾಂಗ್ಳೂರ್ ಯೂನಿವರ್ಸಿಟಿಲಿ ಅದನ್ನು ಮರ ಎಲ್ಲ ಕಡಿತಾ ಇದಾರೆ. ಫಸ್ಟ್ ಕಾಡ್ನ ಸಂರಕ್ಷಣೆ ಮಾಡ್ಬೇಕು. ಅದನ್ನ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಏನಾದ್ರೂ ಟೆಂಡರ್ ಆ ರೋಡ್ ಮಾಡೋದು ಆಗಿದ್ರೆ ಅದನ್ನೆಲ್ಲ ಸ್ವಲ್ಪ ತಡಿಬೇಕು. ನಮ್ಗೆ ಗೊತ್ತಿರೋದು ಇವಾಗ bandipura ಫಾರೆಸ್ಟ್, ಅದ್ರಲ್ಲಿ ನೈಟ್ ಬಿಡಬಾರ್ದು, ಆನ್ the passenger travels ಅಂತ ಇರ್ತೀವಿ, ಬಟ್ ಅದನ್ನು ಬಿಟ್ಟಿದ್ದಾರೆ. ಸೊ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಅವ್ರಿಗೆ ಗೊತ್ತಿದ್ರು ಅವರೊಂದ್ ಬೆನಿಫಿಟ್ ಅವ್ರು ಮಾಡ್ತಿದ್ದಾರೆ. ಅದನ್ನ ಮಾಡಬಾರ್ದು. ಸ್ವಲ್ಪ ಅದನ್ನ ಗಿಡ ನೆಡ್ಬೇಕು, ಅವ್ರಿಗೆ ಒಂದೊಂದ್ ಟೈಮ್ ಅಂತ ಇರ್ಬೇಕು. ಎಲ್ಲ ರಿಸ್ಟ್ರಿಕ್ಷನ್ಸ್ ಹಾಕಿದ್ರೆ ಎಲ್ಲರಿಗೂ ಇದ್ರದ್ದು ಮಾಹಿತಿ ಕೊಟ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ ಅನ್ನೋದು.
ಆರ್ಗನೈಸು ಬೇರೆ ಕಡೆ ಮಾಡ್ಬೋದಾಗಿತ್ತು, ಯಾಕೆ ಮಾಲೇ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ಮ್ಯಾಮ್, ಬೇರೆ ಕಡೆ ಮಾಡ್ಬೋದು. ಸಪೋಸ್ ನಾವು ಈ ಕಬ್ಬನ್ ಪಾರ್ಕ್ ಆದಾಗ ಅವರೆಲ್ಲ ವಾಕಿಂಗ್ ಅಲ್ಲಿ ಇರ್ತಾರೆ, ಇಲ್ಲ ನಮ್ಗೆ ಟೈಮ್ ಆಯ್ತು, ನಾವ್ ಮನೆಗೆ ಹೋಗ್ಬೇಕು ಅಂತಾರೆ. ಬಟ್ ಮಾಲ್ ಸಮಯದಲ್ಲಿ ಆದಾಗ ಅದನ್ನ ಅವ್ರು ಹಂಗ ಅನ್ನಲ್ಲ. ಏನಿದೆ ಏನಿದೆ, ಶಾಪಿಂಗ್ ಮಾಡಕ್ ಬಂದಿರ್ತಾರೆ, ಶಾಪಿಂಗ್ ಮಾಡಿ ಸುಸ್ತಾಗಿರ್ತಾರೆ, ಸ್ವಲ್ಪ ಹೊತ್ತು ಕೂತ್ಕೊಳ್ಬೇಕಂತ ಟ್ರೈ ಮಾಡ್ತಾರೆ, ಕೂತ್ಕೊಂಡು ಇದು ಕೇಳಿಸ್ಕೊಳ್ತಾರೆ. ಸೊ ಅದಕ್ಕೋಸ್ಕರ ಈ ಉದ್ದೇಶಕ್ಕಾಗಿ ಮಾಲೇ ಚೂಸ್ ಮಾಡಿದ್ವಿ. ಸಂಡೇ ಆಗಿರೋದ್ರಿಂದ ಇಲ್ಲಿ ಮಾಲ್ ಅಲ್ಲಿ ಎಲ್ಲ ಇರ್ತವೆ, ಅವ್ರು ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಕೇಳ್ತಾರೆ, ಹೋಗೋ ಗಡಿಬಿಡಿ ಇರಲ್ಲ. ನಾವು ಏನಾದ್ರು ಪಾರ್ಕ್ ಅಲ್ಲಿ ಅದನ್ನ ಮಾಡಿದಾಗ ಏನಾದ್ರೂ ಒಂದ್ ಕಾರಣ ಇರುತ್ತೆ, ಇಲ್ಲ ಟೈಮ್ ಆಯ್ತು, ಲೇಟ್ ಆಯ್ತು. ಬಟ್ ಮಾಲ್ ಬಂದಾಗ ಅದು ಆ ಕಾರಣ ಏನು ಕೊಡಲ್ಲ. ಸೊ ಆ ಉದ್ದೇಶದಲ್ಲಿ ಇದೊಂದ್ ಜಾಗನ ನಾವು ಆಗ
ಅರೇಂಜ್ ಮಾಡಿದ್ರೆ ಸಕ್ಸಸ್ ಆಯ್ತಾ ಕಾರ್ಯಕ್ರಮ ಅಂತ? ಮಕ್ಕಳದೆಲ್ಲ ರೆಸ್ಪಾನ್ಸ್ ಹೇಗಿತ್ತು?
ತುಂಬಾ ಇಂಟ್ರೆಸ್ಟಿಂಗ್ ಆಗಿದ್ರು ಅವರು. ಕೈಗೂ ಹಾಕಿ, ಮುಖಕ್ಕೆ ಹಾಕಿ, ಇಲ್ಲಿ ಹಾಕಿ, ಅಲ್ಲಿ ಹಾಕಿ, ಅವ್ರನ್ನೆಲ್ಲ ಫ್ರೆಂಡ್ಸ್ನೆಲ್ಲ ಕರ್ಕೊಂಡ್ ಬಂದ್ರು. ಅವ್ರಿಗೆಲ್ಲ ಹೇಳೋದ್ ಮಾಹಿತಿ ಎಲ್ಲ ಚೆನ್ನಾಗಿತ್ತು. ಪೇರೆಂಟ್ಸ್ ನಿನ್ ಗೊತ್ತಲ್ಲ, ಹೇಳು, ಮಾತಾಡು, ಅವರು ಅವ್ರಿಗೆಲ್ಲ ಪ್ರೇರೇಪಿಸಿದ್ರು, ಹೋಗು, ಮಾಡಿ, ಸೌಂಡ್ ಮಾಡಿ, ಡ್ಯಾನ್ಸ್ ಮಾಡಿ, ಅದೇನು ಅದ್ರ ಬಗ್ಗೆ. ಸೊ ಸಕ್ಸಸ್ ಆಗಿತ್ತು ಮೇಡಮ್ ಇವೆಂಟ್. ಸೊ ನಾವು ಖುಷಿ ಆದ್ವಿ. ಶಾರ್ಟ್ ಸ್ಪ್ಯಾನ್ ಅಲ್ಲಿ ಬಂದು ನಾವು ಮಾಡಿದ್ವಿ, ಅದು ತುಂಬಾ ಫ್ರೂಟ್ಫುಲ್ ಆಗಾಯ್ತು. ಆಮೇಲೆ ತುಂಬಾ ಜನ ಬಂದ್ರು. ಅದಕ್ಕೆ ನಾವೆಲ್ಲರೂ ಫೇಸ್ ಪೇಂಟಿಂಗ್ ಮಾಡಿದಾಗ ಗೊತ್ತಿರೋರೆಲ್ಲ ನಾವು ಸಪೋರ್ಟ್ ಮಾಡಿ ಅದಕ್ಕೆಲ್ಲ ಎಂಕರೇಜ್ ಮಾಡಿದ್ವಿ.
ಇವತ್ತು ಹುಲಿಗಳ ಸಂರಕ್ಷಣೆಗೆ ಅಂತ ಪಣ ತೊಟ್ಟು ನಿಂತಿದ್ದೀರಾ, ಹಾರ್ಡ್ ವರ್ಕ್ ಮಾಡಿದ್ದೀರಾ, ಹೇಗ್ ಅನಿಸ್ತು ಅಂತ ಇವತ್ತು?
ಹೌದು, ಖಂಡಿತವಾಗ್ಲೂ ಹುಲಿಗಳ ಸಂರಕ್ಷಣೆ ನಮ್ಮ ಕರ್ತವ್ಯ. ಕಾರಣ ಏನು ಅಂತ ಹೇಳಿದ್ರೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಮತ್ತೆ ಇವತ್ತು ಮಾಲ್ ನಲ್ಲಿ ನಾವು ಹುಲಿಗಳ ಸಂರಕ್ಷಣೆ ಬಗ್ಗೆ ಮಾತಾಡೋ ರೀಸನ್ ಏನು ಅಂತ ಹೇಳಿದ್ರೆ, ಝೂಗ್ ಹೋಗ್ತೀವಿ, ಟಿಕೆಟ್ ಇರತ್ತೆ, ಟಿಕೆಟ್ ತಗೊಳ್ತೀವಿ, ಪಾಪ್ಕಾರ್ನ್ ತಿನ್ನಿಸ್ತೀವಿ, ಹುಲಿ ಹತ್ರ ಅಲ್ಲ ಬೇರೆದಕ್ಕೆ. ಆದ್ರೆ ಐಫೋನ್ ಶಾಪ್ ಮುಂದೆಗಡೆ ಅದು ಎಷ್ಟೇ ಲಕ್ಷ ಆದ್ರೂ ಸರಿ ಕ್ಯೂ ಅಲ್ಲಿ ಹೋಗಿ ನಿಂತ್ಕೊಳ್ತೀವಿ. ಕಾನ್ಸೆಪ್ಟ್ ಇವತ್ತು ನಮ್ದು ಏನು ಅಂತ ಹೇಳಿದ್ರೆ, ನೀವು ನೋಡ್ತಾ ಇರ್ಬೋದು, ಹುಲಿ ಔಟ್ಕಮ್ ಬಂದಿರೋದು PCB ಇಂದ. ಆಲ್ಮೋಸ್ಟ್ ನಾವು ಯೂಸ್ ಮಾಡಿರೋ ಅಂತದ್ದು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೊಬಿಫಿಕ್ಸ್ ಅಂತ ಹೇಳಿ ಒಂದು ಕಂಪನಿ ಇದೆ ಇಲ್ಲಿ. ಈ ಕಂಪನಿ ಅವ್ರ ಹತ್ರ ಸಾಕಷ್ಟು ಫೋನ್ಸ್ಗಳು ರಿಪೇರಿಗೆ ಬರುತ್ತೆ. ನಾವು ಮೊಬೈಲು ಮತ್ತೆ ಹುಲಿ ಸಂರಕ್ಷಣೆ ಯಾಕೆ ಮಾಡ್ತಾ ಇದೀವಿ ಅನ್ನೋದಾದ್ರೆ, ಎಲ್ಲರಿಗೂ ಗ್ಯಾಜೆಟ್ಸ್ ಬೇಕು. ಇವಾಗ ಒಂದ್ ವರ್ಷದ ಹಿಂದೆ ತಗೊಂಡಿದ್ ಫೋನ್ ವರ್ಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಆ ಫೋನ್ ಅನ್ನ ಬಿಸಾಕ್ ಬಿಡ್ತೀವಿ, ಇಲ್ಲಾಂದ್ರೆ ಸೈಡ್ಗೆ ಎತ್ತಿಟ್ಬಿಡ್ತೀವಿ. ಆದ್ರೆ ಹುಲಿಗಳ ಸಂರಕ್ಷಣೆ ಮತ್ತೆ ಬೇರೆ ಪ್ರಾಣಿಗಳ ಸಂರಕ್ಷಣೆ ಬಂದಾಗ ನಾವ್ ಯಾರೋ ತುಂಬಾ ಇಂಪಾರ್ಟೆನ್ಸ್ ತೋರ್ಸೋದಿಲ್ಲ. ಅದೇ ಕಾರಣಕ್ಕೋಸ್ಕರ ಈ ಕಂಪನಿ ಜೊತೆ ಸೇರ್ಬಿಟ್ಟು ಹುಲಿ ಸಂರಕ್ಷಣೆ ದಿನ ಅನ್ನೋದಕ್ಕಿಂತ ಇಂಟರ್ನ್ಯಾಷನಲ್ tigers ಡೇ ಅನ್ನೋದು 29ನೇ ತಾರೀಕು ಇರೋದ್ರಿಂದ ಒಂದು ಇನಿಷಿಯೇಟಿವ್ ನ ತಗೊಂಡ್ ಮಾಡಿದೀವಿ. ತುಂಬಾ ಜನಕ್ಕೆ PCB ಅರ್ಥ ಗೊತ್ತಾಗ್ಬೇಕು. ಯಾಕಂತ ಹೇಳಿದ್ರೆ PCB ಅನ್ನೋದಕ್ಕಿಂತ ನಾವು ಮೊದಲನೇದಿಲ್ಲಿ ನಾಲ್ಕೈದು ವಿಷಯಗಳನ್ನ ನಾವು ಮೇನ್ ಆಗಿ ತಿಳ್ಕೊಂತೀವಿ. ಮೊದಲನೇದೇನು ಅಂತ ಹೇಳಿದ್ರೆ ಹುಲಿ ಸಂರಕ್ಷಣೆ, because international tiger day ಇರೋದು. ಎರಡನೇದು PCB ಯಾಕೆ, PCB ಯಾಕೆ ಅಂತ ಹೇಳಿದ್ರೆ ಒಂದು ಚಿಕ್ಕದಾಗಿ ನಿಮ್ಗೊಂದು ಅರ್ಥ ಆಗೋದಕ್ಕೆ ಹೇಳಿದೆ, zoo ಮತ್ತೆ ನಾವ್ ಯೂಸ್ ಮಾಡುವಂತ ಗ್ಯಾಜೆಟ್ಸ್ ಗಳ ಬಗ್ಗೆ. ಇದು ಎರಡಕ್ಕಿಂತ ಮೇನ್ ಇನ್ನೊಂದೇನು ಅಂತ ಹೇಳಿದ್ರೆ, ಇವಾಗ ಒಂದು ಗ್ಯಾಜೆಟ್ ಮೊಬೈಲ್ ತಗೊಂತು ಅಂತ ಹೇಳಿದ್ರೆ ಅದರಿಂದ ಭೂಮಿಯಲ್ಲಿರೋ ಸಂಪನ್ಮೂಲನ ಎಷ್ಟು ಸಾಧ್ಯ ಆಗತ್ತೋ ಅದಕ್ಕಿಂತ ಜಾಸ್ತಿ ಬಳಸ್ಕೊಂತೀವಿ. ತುಂಬಾ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ PCB ಮಾಡ್ಬೇಕು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಂಟೆಂಟ್ ಬೇಕಾಗತ್ತೆ. ಅದ್ರ ಜೊತೆನಲ್ಲಿ ಇವಾಗ ನಮಗೆ ಸಮಸ್ಯೆ ಆಗ್ತಾ ಇರೋದು ಬ್ಯಾಟ್ರೀಸ್. ಬ್ಯಾಟ್ರಿಗಳದೇ ಜಂಕ್ ಆಗ್ತಿದೆ, ಎಲ್ಲ EV ಬಂದಿರೋದ್ರಿಂದ. ಇದಿಷ್ಟು ವಿಷಯನ ತಲೆನಲ್ಲಿ ಇಟ್ಕೊಂಡು ಮಾಡಿರುವಂತ art ವರ್ಕ್. ಅಂಡ್ ಇದನ್ನೆಲ್ಲ ಇನಿಷಿಯೇಟಿವ್ ತಗೊಳ್ಳೋದಕ್ಕೆ ನಮ್ ಜೊತೆನಲ್ಲಿ ಸಾಕಷ್ಟು ಆರ್ಗನೈಸೇಷನ್ ಜೊತೆ ಆಗಿತ್ತು. ಆಸ್ ಅ artist ನಂದೊಂದು ಚಿಕ್ಕ ಅಳಿಲ್ ಸೇವೆ ಅನ್ನೋ ತರನಲ್ಲಿ ಇದೊಂದು art ವರ್ಕ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟರು. And I am really happy. One more installation work for my portfolio.
ಮಾಲ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ, ಗೋಪಾಲನ್ ಮಾಲ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಇದು ತುಂಬಾ ಒಳ್ಳೆ ಕ್ವಶನ್. ತುಂಬಾ ಜನ ಹೆಂಗಾಗ್ಬಿಡಿದೆ ಅಂದ್ರೆ ಶನಿವಾರ ಭಾನುವಾರ ಆಯ್ತು ಅಂದ್ರೆ ಊರ್ ಬಿಟ್ಬಿಡ್ತಾರೆ, ಯಾಕಂದ್ರೆ ಯಾರು ಬೆಂಗಳೂರವರಲ್ಲ. ಎರಡನೇದೇನು ಅಂತ ಹೇಳಿದ್ರೆ ಈ ಮಾಲ್ ಕಲ್ಚರ್ ನಮ್ದಲ್ಲ. ನಮ್ದು ಏನಿದ್ರು ರೋಡ್ ಕೊನೆನಿರೋ ಅಂಕಲ್ ಆಂಟಿ ಅಂಗಡಿಗೂ ಅಜ್ಜಿ ತಾತರ ಹತ್ರನ ಹೋಗಿ ತರಕಾರಿ ಹಣ್ಣು ತರೋದು. ಹಿಂದೆ ನೋಡ್ತಾ ಇರ್ಬೋದು ನೀವು, ಡಿಮಾರ್ಟ್ ಆಗಿದೆ. ಜನ ಬರೋದು ಈ ತರದ ವಸ್ತುಗಳಿಗೆ, ವಿಷಯಗಳಿಗೆ ಮಾಲ್ಗೆನೆ. ಸೊ ನಾವು ಜಾಸ್ತಿ ಜನನ ರೀಚ್ ಆಗ್ಬೇಕು ಅಂತ ಹೇಳಿದ್ರೆ ಮಾಲ್ ಒಂದೇ ನಮಗ್ ಬೆಸ್ಟ್ ಆಪ್ಷನ್. ಮತ್ತೆ ಈ ಮಾಲ್ ಅವರು ನಮಗೆ ಅದು ಒಂದು ಈವೆಂಟ್ ಗೆ ವೆನ್ಯೂ ಕೊಟ್ಟಿರೋದ್ರಿಂದ ಮಾಲ್ನೇ ನಾವು ಆಯ್ಕೆ ಮಾಡ್ಕೊಂಡಿದ್ದು ಅದೇ ಉದ್ದೇಶಕ್ಕೆ.
ಬೆಳಗ್ಗೆಯಿಂದ ಇಲ್ಲಿ ತುಂಬಾ ಜನ ಮಕ್ಕಳು, ದೊಡ್ಡವರು ಎಲ್ಲರೂ ಓಡಾಡಿದಾರೆ. ನಿಮ್ಮ art ವರ್ಕ್ ನ ಇಷ್ಟಪಟ್ರ ಅಂತ?
ನಾನ್ ಬೆಳಗ್ಗೆ ಬಂದಾಗ ಸೆಕ್ಯೂರಿಟಿ ಅವ್ರು ಬಿಟ್ಟು ಬೇರೆ ಯಾರು ಇರ್ಲಿಲ್ಲ. ಏನೋ ಮರದ ಪೀಸ್ ತಗ ಬಂದವ್ರೆ, ಏನೋ ಇದೆ ಬ್ಯಾನರ್ ತರ ಅಂಟಿಸ್ಬಿಟ್ಟು ಹೋಯ್ತಾರೆ ಅಂತ ಅನ್ಕೊಂಡಿದ್ರು. ಯಾಕೆ ಈ ತರ ಹೇಳ್ತಿದೀನಿ ಈ ಸ್ಲ್ಯಾಂಗ್ ಅಲ್ಲಿ ಅಂತ ಹೇಳಿದ್ರೆ, ನಾವು ಮಾಡೋ ವರ್ಕ್ಗೆ ಕಾರ್ಪೊರೇಟ್ ಲೆವೆಲ್ ನಲ್ಲಿ ಒಂದು ಉತ್ತೇಜನ ಸಿಕ್ಕಿಲ್ಲ ಅಂದ್ರೆ ತುಂಬಾ ಸಮಸ್ಯೆ ಆಗತ್ತೆ. art ವರ್ಕ್ ಕಂಪ್ಲೀಟ್ ಆಗೋವರೆಗೂ ಯಾರಿಗ್ ಏನು ಅನ್ನೋದು ಗೊತ್ತಿರಲ್ಲ, ಮೂಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಿದ್ವು. ಇನ್ಸ್ಟಾಲ್ ಆಗಿದ ತಕ್ಷಣ ಎಲ್ಲಾರು ಹೇಳಿದ್ ಒಂದೇ word, wow. So I am happy with that.
ಕಲಾವಿದನಿಗೆ ವಾವ್ ಅನ್ನೋದ್ ಬಿಟ್ರೆ ಬೇರೆ ಬಹುಮಾನ ಸಿಗಲ್ಲ ಅನ್ಸುತ್ತಲ್ಲ.
ಖಂಡಿತ ಇಲ್ಲ, ಅದ್ ನಿಮ್ಗೂ ಗೊತ್ತು ನಮ್ಗೂ ಗೊತ್ತು. ಎಂಡ್ ಆಫ್ the day ತಗೊಂಡೋಗೋದ್ ಒಂದೇ, ವಾವ್, ಇಲ್ಲ ತುಂಬಾ ಚೆನ್ನಾಗಿತ್ತು ಅಷ್ಟೇ ನನ್ಗೆ.
ಸರ್ಕಾರಕ್ಕೆ ನೀವು ಬರೀ ಹಾರ್ಟ್ ವರ್ಕ್ ಅಲ್ಲಿ ತೋರಿಸ್ಬಿಟ್ರೆ ನಿಜವಾದ ಹುಲಿಗಳನ್ನ ಹೇಗ್ ತೋರಿಸ್ತಾರೆ? ಸರ್ಕಾರದಲ್ಲಿ ಎಷ್ಟೊಂದು ಹುಲಿಗಳೆಲ್ಲ ಸಂರಕ್ಷಣೆ ಆಗದೆ ಹಾಳಾಗ್ತಾ ಇದೆ, ಅದಕ್ಕೆ ಕರೆಕ್ಟ್ ಆಗಿ ನೆಲೆ ಸಿಗ್ತಾ ಇಲ್ಲ.
ಖಂಡಿತ ಹೌದು, ಇದು ತುಂಬಾ ಒಳ್ಳೆ ಕ್ವಶನ್. ಪ್ರಾಬಬಲಿ ನಿನ್ನೆ ನೀವು ತಿರುಪತಿ ರೋಡ್ ಅಲ್ಲಿ ಆಗಿರೋ ಇನ್ಸಿಡೆಂಟ್ ವಿಡಿಯೋ ನೋಡಿರ್ಬೋದು, ಚಿರತೆ ಒಬ್ಬನ ಮೇಲೆ ಅಟ್ಯಾಕ್ ಮಾಡ್ತು ಅಂತ. ನಾವು ಕಾಡನ್ನ ತಿನ್ಕೊಳ್ತಾ ಇದೀವಿ, ಕಾಡಂದು ಸ್ಪೇಸ್ ನ ನಾವು ಕೊಟ್ರೆ ಅದು ನಮ್ಮ ಹತ್ರಕ್ ಬರೋದಿಲ್ಲ. ಈಗ ಸಾಕಷ್ಟು ಒಂದ್ 3-4 ತಿಂಗಳಿಂದ ನೀವು ನೋಡಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ನಮ್ ಬೆಂಗಳೂರು ಯೂನಿವರ್ಸಿಟಿ ಆಗ್ಬೋದು, ಇದಲ್ದೇನೆ ತುಂಬಾ ತುಂಬಾ ಜಾಗಗಳು ಇವಾಗ ಸಪೋರ್ಟ್ ಗೋವಾ ಬರ್ತಾ ಇದೆ. ಇದೇ ತರದ ಸಾಕಷ್ಟು ಜಾಗಗಳು ತುಂಬಾ ಅವೇರ್ನೆಸ್ ಕಾರ್ಯಕ್ರಮಗಳು ನಡೀತಾ ಇದೆ. ಬಟ್ ಸರ್ಕಾರ ಆಸ್ ಯೂಶುವಲ್ ಅವ್ರವ್ರದ್ದು ಸ್ಟ್ರಾಟಜಿಗಳನ್ನ ಇಟ್ಕೊಂಡು ಇವನ್ ಮೇಲೆ ಅವನು ಕೊಚ್ಚೆ ಹಾರ್ಸೋದು, ಅವನ್ ಮೇಲೆ ಇವನ್ ಕೊಚ್ಚೆ ಹಾರ್ಸೋದು ಇಷ್ಟೇ ಆಗ್ತಾ ಇದೆ ಹೊರತು ನಾರ್ಮಲ್ ಜನಕ್ಕೆ ಅಥವಾ ಕಾಸಿಗೆ ಏನ್ ಮಾಡ್ಬೇಕು ಅದನ್ನ ಯಾವ ನನ್ನ ಮಗನೂ ಮಾಡ್ತಾ ಇಲ್ಲ. ಅದು ಹೈರಾರ್ಕಿನಲ್ಲಿ ಹೇಳ್ತೀನಿ. ಕಾರಣ ಏನು ಅಂತ ಹೇಳಿದ್ರೆ, CM ಒಂದ್ ಯಾವ್ದೋ ನೋಡ್ದೆ, ಕಾಫಿ ತಣ್ಣಗಾಗೋಗ್ಬಿಡುತ್ತೆ ಕುಡ್ದು ಬಿಡಿ ಅಂತ ಪ್ರೆಸ್ ರಿಪೋರ್ಟರ್ ಹೇಳಿದ್ದು. ಕರ್ಸಿರೋದ್ ಬೇರೆ, ಮಾತಾಡ್ತಾ ಇರೋದ್ ಬೇರೆ. ಈ ತರ ನಲ್ಲಿ I think first failure ಅಂತ ಹೇಳ್ಬೋದು ಸರ್ಕಾರದ್ದೇ ಅದು.
ನೀವ್ ಹೇಳಿದ್ರೆ ಸರ್ಕಾರ ಇದ್ರ ಬಗ್ಗೆ ಕಾಳಜಿ ತಗೋತಾ ಇಲ್ಲ ಅಂತ, ಯಾವ ತರ ಕಾಳಜಿ ತಗೋಬೇಕು ಅಂತ?
ಕಾಳಜಿ ತಗೋಬೇಕು ಅಂತ ಹೇಳಿದ್ರೆ ತುಂಬಾ ವಿಷಯಗಳಲ್ಲಿ ಕಾಳಜಿ ತಗೋಬಹುದು. ಇವಾಗ ನಿನ್ನೆ ನ್ಯೂಸ್ ನಲ್ಲೂ ನೋಡ್ತಾ ಇದ್ದೆ, 3 ಆನೆ ಬನ್ನೇರ್ಘಟ್ಟ ಇಂದ ಬೇರೆ ಜಾಗಕ್ಕೆ ಹೋಗಿದೆ ಅಲಾಂಗ್ ವಿತ್ ನಮ್ಮ ಕೇರ್ ಟೇಕರ್ಸ್ ಜೊತೆನಲ್ಲಿ. ಈ ತರದ್ದು ಎಕ್ಸ್ಚೇಂಜ್ ಅನ್ನೋದು ನಡೀತಾನೆ ಇರತ್ತೆ. ಅದ್ರ ಜೊತೆನಲ್ಲಿ ಇವಾಗ ನಾವು ಸಾಕಷ್ಟು ಕಡೆ ನೋಡಿರೋದ್ರಿಂದ ಒಬ್ರು ಲೇಡಿ ಕೂಡ ವೈರಲ್ ಆಗಿದ್ರು, ಹುಲಿ ಮರಿಗಳನ್ನ ಸಾಕ್ಬಿಟ್ಟು ಅವರು ಅವ್ರ ಬನ್ನೇರ್ಘಟ್ಟನಲ್ಲಿ ಇವತ್ತಿಗೂ ಇದ್ದಾರೆ. ಸೊ ಈ ತರದವ್ರಿಗೆ ನಾವು ಎಂಕರೇಜ್ ಕೊಟ್ಟು ಇನ್ನೊಂದಷ್ಟು ಬ್ರೀಡಿಂಗ್ ಆಗ್ಬೇಕು. ನಮ್ಮಲ್ಲಿ ಬ್ರೀಡಿಂಗ್ ಕೆಲಸ ತುಂಬಾ ಕಡಿಮೆ ಆಗ್ತಾ ಇದೆ. ಮತ್ತೆ GPRS tracking ಅಂತ ಹಾಕ್ತಾರೆ, ಅದು ಎಷ್ಟು ವರ್ಕ್ ಆಗ್ತಿದೆ ಏನು ಅನ್ನೋದು ಗೊತ್ತಿಲ್ಲ. ಇದ್ರದ್ದು ಎಲ್ಲಾರ್ದು ಇವಾಗ ಕೆಲವು ವಿಷಯಗಳಿಗೆ ನಾವು RTI ನಲ್ಲಿ ಬರೆದ್ರೆ ಅದಕ್ಕೆ ನಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಈ ತರ ವಿಷಯಗಳು ಅಲ್ಲಿ ಸಿಗೋ ತರ ಆಯ್ತು ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಾಗತ್ತೆ. ಪ್ರತಿಯೊಬ್ಬ ಮನುಷ್ಯನ್ಗಳಿಗೂ ಅದ್ರದ್ದು ಸ್ಟ್ಯಾಟಿಸ್ಟಿಕ್ಸ್ ಹೋಯ್ತು ಅನ್ನೋದು ಗೊತ್ತಾಗತ್ತೆ. ಸೊ ಹಂಗಾಗಿ ಮೇ ಬಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಾಗ್ಲಿ ಅಥವಾ ಅದಕ್ಕೆ ಕನ್ಸರ್ನ್ ಇರುವಂತ ಮಿನಿಸ್ಟರ್ಸ್ ಆಗ್ಲಿ ಅದ್ರ ಮೇಲೆ ಯೋಚನೆ ಮಾಡಿ ಇಂಪ್ರೂವ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗತ್ತೆ.
ಇವತ್ತು tiger ನ ಸಂರಕ್ಷಣೆ ಮಾಡ್ಬೇಕು ಅಂತ ಪಣ ತೊಟ್ಟು ನಿಂತಿದ್ದೀರಾ ಅಂತ ಅನಿಸ್ತಾ ಇದೆ ನಿಮ್ ಸಂಸ್ಥೆಯವರು.
ನಮಸ್ತೆ ಮೇಡಮ್, ನಮಸ್ತೆ ಎಲ್ಲರಿಗೂ. ಅದೇ ಇದು ವರ್ಲ್ಡ್ tiger ಡೇ ಅಂತ ಇದೆ, ಜುಲೈ 29 ನಾಳಿದ್ದು. ಸೊ ಅದ್ ಬಗ್ಗೆ ಅವೇರ್ನೆಸ್ ರೇಸ್ ಮಾಡೋದು, ಹೇಗೆ ನಮ್ ಚಾಯ್ಸಸ್ ಎಲೆಕ್ಟ್ರಾನಿಕ್ಸ್ ಜೊತೆ ಹೇಗ್ ಅಫೆಕ್ಟ್ ಆಗುತ್ತೆ, ಎಲ್ಲರದು ಹ್ಯಾಬಿಟಾಟು, ನಮ್ದ್ ಈಚ್ ಚಾಯ್ಸ್ ಹೇಗ್ ಅಫೆಕ್ಟ್ ಆಗುತ್ತೆ. ನಾವ್ ಜಾಸ್ತಿ ಫೋನ್ ತಗೊಂಡ್ರೆ ಮೈನಿಂಗ್ ಜಾಸ್ತಿ ಆಗುತ್ತೆ, ಮೈನಿಂಗ್ ಮಾಡಿದ್ರೆ ಅವ್ರದ್ದೆಲ್ಲ ಹ್ಯಾಬಿಟಾಟು ಮನೆ ಎಲ್ಲ ಕಡಿಮೆ ಆಗ್ತಾ ಇರತ್ತೆ. ಸೊ ಅದ್ ಬಗ್ಗೆ ಇಲ್ಲಿ ಗೋಪಾಲನ್ ಲೆಗಸಿ ಮಾಲ್ ಅಲ್ಲಿ ಇವತ್ತು ನಾವೆಲ್ಲ ಇವೆಂಟ್ ಮಾಡಿದ್ವಿ ಅವೇರ್ನೆಸ್ ಬಗ್ಗೆ.
ಅಲ್ಲಿ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಮಾಲ್ ಅಂದ್ರೆ ಎಲ್ಲಾರು ಬರ್ತಾರೆ, ಏಜ್ ಗ್ರೂಪ್ ಮಕ್ಕಳು ಇಂದ ವೃದ್ಧವರು, ಮತ್ತೆ ಬೇರೆ ಕೆಲ್ಸಗೂ ಬರ್ತಾರೆ, ಮೂವಿ ನೋಡಕ್ ಬರ್ತಾರೆ, ಸಾಮಾನ್ ತಗೊಳಕ್ ಬರ್ತಾರೆ. ಅವಾಗ ಸ್ವಲ್ಪ ಈಸಾಗಿ ಇವೆಂಟ್ ನೋಡ್ತಾರೆ, ಎಂಗೇಜ್ ಆಗ್ತಾರೆ. ಸೊ ಮಾಲ್ ಅಲ್ಲಿ ಎಲ್ಲಾ ಕ್ರೌಡ್ ಜೊತೆ ಎಲ್ಲರಿಗೂ ಅವೇರ್ನೆಸ್ ರೇಸ್ ಮಾಡ್ತಾ ಇರ್ಬೋದು. ಸೊ ಅದಕ್ಕೆ ನಾವು ಬೇರೆ ಬೇರೆ ಇವೆಂಟ್ಸ್ ಹಾಕಿದ್ವಿ. ಫೇಸ್ ಪೇಂಟಿಂಗು ಮಕ್ಳಿಗೆ, ಕ್ವಿಜ್, ಚಿಕ್ಕ ಪುಟ್ಟ ಆಟ, ಮತ್ತೆ ಇಲ್ಲಿ ಮೂವಿ ಹಾಕಿದ್ವಿ ಸುಬ್ಬಯ್ಯ ಸರ್ದು, ಅವ್ರು ತುಂಬಾ ದೊಡ್ಡ ಫಿಲ್ಮ್ ಮೇಕರು tiger ಬಗ್ಗೆ. ಸೊ ಅದೆಲ್ಲ ಸೇರಿ ಒಂದು ದೊಡ್ಡ ಅವೇರ್ನೆಸ್ ಇವೆಂಟ್ ತರ ಮಾಡಿ ಒಂದ್ ಪ್ರಯತ್ನ ಮಾಡಿದ್ವಿ.
ಜನದ ರೆಸ್ಪಾನ್ಸ್ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಅವ್ರದ್ದು ಫಸ್ಟ್ ಟೈಮ್ ಇತ್ತು ಈ ತರ ಸೋಷಿಯಲ್ ಇಂಪ್ಯಾಕ್ಟ್ ಬಗ್ಗೆ ಅವೇರ್ನೆಸ್ ಕೇಳ್ಕೊಳಕ್ಕೆ. ಹುಲಿ ಅಂತೂ ಗೊತ್ತು, tiger ಬಗ್ಗೆ ತುಂಬಾ ಕೇಳ್ತೀವಿ, MM Hills, Sariska, Ranthambore, ಆ ತರ ಏನೇನ್ ನ್ಯೂಸ್ ನಡೀತಾ ಇದೆ. ಬಟ್ ಇನ್ ಪರ್ಸನ್ ನೋಡೋದ್ ಬೇರೆ ತರ ಅನ್ಸುತ್ತೆ. ಇನ್ ಟರ್ಮ್ಸ್ ಆಫ್ ಅದೇ ಏನ್ ಮಾಡ್ಬೇಕು, ನಾವ್ ಮನೆಯಲ್ಲಿ ಏನೇನ್ ಮಾಡ್ತಾ ಇರ್ಬೋದು, ಚಿಕ್ಕ ಪುಟ್ಟ ಆಕ್ಷನ್ಸ್ ದೊಡ್ಡದಾಗ್ಬಿಡತ್ತೆ ನಾವೆಲ್ಲ ಸೇರ್ಕೊಂಡ್ ಮಾಡಿದ್ರೆ. ಸೊ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು. ಮಕ್ಳಕ್ಕಿಂತ ದೊಡ್ಡವರು ಎಲ್ಲ ಎಂಗೇಜ್ ಮಾಡ್ಕೊಂಡು ಚೆನ್ನಾಗ್ ನಮ್ ಜೊತೆ ಎಲ್ಲ ಆಟ ಆಡಿದ್ರು, ಕ್ವೆಶನ್ಸ್ ಕೇಳಿದ್ರು, ಮತ್ತೆ ಈ ಮ್ಯೂರಲ್ ಹಿಂದ್ಗಡೆ ತುಂಬಾ ಚೆನ್ನಾಗ್ ಇಂಟರಾಕ್ಟ್ ಮಾಡಿದ್ರು. ಸೊ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇತ್ತು ನಮ್ದು.
ನಿಮ್ NGO name ಹೇಳ್ಬೋದಾ?
ನಮ್ದು ಆಕ್ಚುಲಿ ಸೀನ್ ಅಂತ ಪ್ಲಾಟ್ಫಾರ್ಮ್, SCEEN. ಎಲ್ಲ ಈ ತರ ಸೋಷಿಯಲ್ ಇಂಪ್ಯಾಕ್ಟ್ ಆಕ್ಟಿವಿಟೀಸ್ ಬಗ್ಗೆ, ನಿಮ್ ಮನೆ ಹತ್ರ ಏನ್ ನಡೀತಿದೆ, ನೀವ್ ಹೇಗ್ ಜಾಯಿನ್ ಮಾಡ್ಬೋದು, ಆ ತರ ಸೀನ್, ಏನ್ ಸೀನ್ ನಡೀತಾ ಇದೆ ನೀವ್ ಜಾಯಿನ್ ಮಾಡ್ಬೋದು. ಇವಾಗ ಹೇಗ್ ನಿಮ್ ಬುಕ್ ಮೈ ಶೋ ನಿಮ್ಗೆಲ್ಲ ಮೂವೀಸ್ ಸಿಗತ್ತೆ, ಬಟ್ ಸಮಾಜ ಸೇವಕ ಹೆಂಗ್ ಮಾಡೋದು ಅಥವಾ ಸೋಷಿಯಲ್ ಇಂಪ್ಯಾಕ್ಟ್ ಗಿಡ ಇಡ್ಸೋದು, ಕಾನ್ಸರ್ವೇಷನ್ ಅದ್ ಬಗ್ಗೆ ಗೊತ್ತಾಗ್ಬೇಕಂದ್ರೆ ಸೀನ್ ಅಂತ ಪ್ಲಾಟ್ಫಾರ್ಮ್ ಇರೋದು. ಸೊ ನೋಡಿ, ಪ್ಲಾಟ್ಫಾರ್ಮ್ ಜಾಯಿನ್ ಮಾಡಿ. ನಿಮ್ಮ ಹತ್ರ ಮನೆ ಹತ್ರ ತುಂಬಾ ಜನ ಮಾಡ್ತಿದ್ದಾರೆ ಒಳ್ಳೆ ಕೆಲಸ, ನೀವು ಮಾಡಿ.
ಹುಲಿಗಳು ನಶಿಸಿ ಹೋಗ್ತಾ ಇದಾವಲ್ಲ, ಅದು ಸಂರಕ್ಷಣೆಗೆ ಅಂತ ನೀವು ವಾಲಂಟಿಯರ್ ಆಗಿ ಬಂದು ಇವತ್ತು ಮಾಲ್ ಅಲ್ಲಿ ಆರ್ಗನೈಸ್ ಮಾಡಿದೀರಾ. ಅದ್ರ ಬಗ್ಗೆ ಏನ್ ಆರ್ಗನೈಸ್ ಮಾಡಿದೀರಾ ಅಂತ ಮಾಹಿತಿ ಕೊಡ್ಬೋದಾ?
ಸೊ ನಾವೇನ್ ಆರ್ಗನೈಸ್ ಮಾಡಿದೀವಿ ಅಂದ್ರೆ, ಹುಲಿಗಳು ಹೆಂಗ್ ಇದಾಗ್ತಿದೆ ಈ ಲೈಕ್ ಈ ವೇಸ್ಟ್ ಗಳಿಂದ, ಅದರಿಂದ ಸ್ವಲ್ಪ ಹುಲಿಗಳ ರಕ್ಷಣೆ ಕಮ್ಮಿ ಆಗ್ತಿದೆ. ಸೊ ನಾವ್ ಥೀಮ್ ಏನ್ ಮಾಡ್ಕೊಂಡಿದ್ವಿ ಅಂದ್ರೆ, ಲೈಕ್ ಅಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ, ಈ ವೇಸ್ಟ್ ಇಂದ ಅದನ್ನ ಉಳಿಸ್ಬೇಕು, ಅದನ್ನ ಕಮ್ಮಿ ಯೂಸ್ ಮಾಡ್ಬೇಕು, ಫೋನ್ಸ್ ಎಲ್ಲಾನು ಕಮ್ಮಿ ಯೂಸ್ ಮಾಡ್ತಾರೆ, so we can protect tigers ಅಂತ. ಸೊ ಆ ಬೇಸಿಸ್ ಮೇಲೆ ನಾವು ಮಾರ್ನಿಂಗ್ 10 ಇಲ್ಲಿಗೆಲ್ಲ ಬಂದು we have done like ಈ ತರ ಎಲ್ಲ ಮಾಡಿದೀವಿ. ಅಂಡ್ ಮಾಲ್ ಜಾಸ್ತಿ ಜನ ಬರ್ತಾರೆ ಅಂತ we have choose this mall. So ಎಲ್ಲರಿಗೂ ಅರ್ಥ ಆಗುತ್ತೆ ದಟ್ ಹುಲಿ ಆ ನ್ಯಾಷನಲ್ animal ಆಗಿರೋದ್ರಿಂದ, ಸೊ ಅದನ್ನ ನಾವು ಉಳಿಸ್ಬೇಕು ಅಂತ ನಾವು ಈ ಥೀಮ್ ಅಲ್ಲಿ ಮಾಡಿದೀವಿ.
ಈಗ ಮಾಲಲ್ಲಿ ಬಂದ್ ಮಾಡಿದ್ರಿ ಅಂತ ಹೇಳಿದ್ರಿ, ಮಾಲಲ್ಲಿ ರೆಸ್ಪಾನ್ಸ್ ಹೇಗಿತ್ತು ಜನಗಳದ್ದು ಅಂತ?
ಹಾ, it was very good. ಎಲ್ಲಾರು ಸಹ ಬಂದು ಫೇಸ್ ಪೇಂಟಿಂಗ್ ಮಾಡಿದ್ವಿ. ಸೊ ಅದಲ್ಲೂ ಬಂದೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರು. ಅಲ್ಲಿ ಫೋಟೋ ಫ್ರೇಮ್ ಮಾಡಿಕ್ಕಿದ್ವಿ. ಸೊ ಅದಲ್ಲೂ ಎಲ್ಲ ಬಂದ್ ಫೋಟೋಸ್ ತಗೊಂತಾ ಇದ್ರು. And the fun part was children ಸಹ ಭಾಗವಹಿಸಿ ಅವರು ಎಷ್ಟೊಂದ್ ಕಲ್ತಿ ಕ್ವಿಜ್ ಮಾಡಿದ್ವಿ. ಕ್ವಿಜ್ ಅಲ್ಲೂ ಅಷ್ಟೆಲ್ಲ ಎಷ್ಟೊಂದ್ ಜನ ಕಲ್ತ್ರು. ಇವನ್ ಒನ್ ಹೋಲ್ಡ್ ಲೇಡಿ ಬಂದ್ಬಿಟ್ಟು ಅವ್ರು ಏನಂತಾನೆ ಗೊತ್ತಿಲ್ಲ, but she has participate. Win lose ಗೊತ್ತಿಲ್ಲ, ಬಟ್ ಅವ್ರು ಪಾರ್ಟಿಸಿಪೇಟ್ ಮಾಡಿದ್ರು. So it was a good experience.
ಮಕ್ಕಳಿಂದ ದೊಡ್ಡವ್ರಿಗೂ ಪಾರ್ಟಿಸಿಪೇಷನ್ ಮಾಡಿದ್ರಲ್ವಾ?
ಹಾ, ಮಾಡಿದ್ವಿ.
ನೀವೆಲ್ಲ ಹ್ಯಾಪಿ ಆದ ವಾಲಂಟಿಯರ್ ಆಗಿ ಬಂದ್ ಮಾಡಿರೋದ್ರಿಂದ?
Full happy.
Hashtag
Happy World Tiger Day.
Samparka TV subscribe ಮಾಡಿ, ಮೇಲ್ಗಡೆ ಕಾಣ್ತಾ ಇರೋ ಬೆಲ್ ಬಟನ್ ನ ಒತ್ತಿ, ಹೆಚ್ಚಿನ ಮಾಹಿತಿ, ಹೆಚ್ಚಿನ ವಿಡಿಯೋಸ್ಗಾಗಿ.
Like, share and subscribe.